ದೇಶಾವಕಾಶಿಕಂ ಸ್ಯಾತ್ ಕಾಲಪರಿಚ್ಛೇದನೇನ ದೇಶಸ್ಯ ಪ್ರತ್ಯಹಮಣುವೃತಾನಾಂ ಪ್ರತಿಸಂಹಾರೋ ವಿಶಾಲಸ್ಯ.
ವಿಶಾಲಸ್ಯ ವಿಸ್ತಾರವಾದ, ದೇಶಸ್ಯ ಪ್ರದೇಶದ, ಕಾಲ ಪರಿಚ್ಛೇದನೇನ ಕಾಲವಿಭಾಗದಿಂದ, ಪ್ರತ್ಯಹಂ ಪ್ರತಿದಿನವು, ಪ್ರತಿಸಂಹಾರ ಬಿಡುವಿಕೆಯು, ಅಣುವೃತಾನಾಂ ಅಣುವೃತವುಳ್ಳವರಿಗೆ, ದೇಶವಾರ್ಷಿಕ ದೇಶವಾರ್ಷಿಕ ವೃತವಾಗಿ, ಸ್ಯಾತ್ ಆಗುವುದು. ಅಂದರೆ ತಾತ್ಪರ್ಯ ರೂಪದಲ್ಲಿ ಗೃಹಸ್ಥಾವಸ್ಥೆಯಲ್ಲಿ ಮುನಿಧರ್ಮದ ಅಭ್ಯಾಸವನ್ನು ಮಾಡುವುದಕ್ಕೆ ಶಿಕ್ಷಾವೃತವೆಂದು ಹೆಸರು. ಅದರಲ್ಲಿ ನಾಲ್ಕು ಭೇದಗಳೆಂದು ಹೇಳಿ ತಪ್ಪೇ. ಶ್ರಾವಕರು ದಿವಸ, ಪಕ್ಷ ಮೊದಲಾದ ಕಾಲನಿಯಮದಿಂದ ಮೂರು ದಿಗ್ವೃತ್ತದಲ್ಲಿ, ಮೊದಲ ದಿಗ್ವೃತ್ತದಲ್ಲಿ ಎಲ್ಲೆಯನ್ನು ಮಾಡಿಕೊಂಡು ವಿಸ್ತಾರವಾದ ಪ್ರತಿನಿತ್ಯವೂ ತನಗೆ ಪ್ರಯೋಜನವಿಲ್ಲದಿರುವ ಪ್ರದೇಶಗಳಿಗೆ ಸಂಚಾರ ವ್ಯವಹಾರ ಸಂಬಂಧವನ್ನು ಬಿಡುವುದಕ್ಕೆ ದೇಶವಾರ್ಷಿಕ ವೃತ ಎಂದು ಹೆಸರು. ದಿಗ್ವೃತವು ಜನ್ಮವಾದಿ ಮಾಡಿಕೊಳ್ಳುವುದು, ದೇಶವಾರ್ಷಿಕ ವೃತವು ಪ್ರತಿನಿತ್ಯ ಮಾಡಿಕೊಳ್ಳುವುದು ಎಂದು ಮುಖ್ಯ ಅಭಿಪ್ರಾಯವು.